好怎好怎么太硬了？ ಬೆಂಗಳೂರು ಮೆಟ್ರೋಗು ನನಗೂ ಅಲ್ಲಿ ಯಾವ ರೀತಿಯ ಸಂಬಂಧ ಅಂದ್ರೆ ನನ್ನ ಹಿಂದಿರು ನೋಡಿದ್ರೆ ಅದು ಆಶ್ಚರ್ಯ ಆಗುತ್ತೆ ಮತ್ತೆ ತುಂಬಾ ಹೆಮ್ಮೆ ಅನ್ಸುತ್ತೆ ಒಂದ್ ದಿವಸ ನನಗೊಂದು ಕರೆ ಬಂತು ಈಗ ಖಂಡಿತ ಒಂದು ವರ್ಷದ ಹಿಂದೆನೆ ಆಗಿರ್ಬೋದು ಯಾವ್ದಕ್ಕೆ ವರ್ಷದಿಂದ ನಿಮ್ಮ ಒಂದು ವಾಯ್ಸ್ ಬೇಕು ಮೆಟ್ರೋಗೆ ಏನು ಇದು ಅಂತ ಹೇಳಿದಾಗ ವಾಯ್ಸ್ ಆಂಪಲ್ ಕೊಡಿ ಅಂತ ನಿಜ ಹೇಳ್ಬೇಕಂದ್ರೆ ವಾಯ್ಸ್ ಆಂಪಲ್ ಎಲ್ಲ ಕೊಡ್ಬೇಕು ಥರ ಅದೆಲ್ಲ ಏನೂ ಗೊತ್ತಿರಲಿಲ್ಲ ನನಗೆ ಇನ್ನೂ ಚೆನ್ನಾಗಿ ನಮ್ಗ ಇದೆ ಇಂಗ್ಲಿಷ್ ಪತ್ರಿಕೆ ಕನ್ನಡ ಪತ್ರಿಕೆ ಇಟ್ಕೊಂಡು ಒಂದೊಂದು ಪ್ಯಾರಾಗ್ರಾಫ್ ಓದ್ಬಿಟ್ಟು ರೆಕಾರ್ಡ್ ಮಾಡಿ ನಾನು ಕಳಿಸಿದ್ದೀನಿ ಆಮೇಲೆ ನನಗೆ ಹೇಳಿದ್ರು ಅಂದ್ರೆ ಅಲ್ಲಿ ಒಂದು ಚೆನ್ನೈನಲ್ಲಿ ಆಗ ಇದೆಲ್ಲ ನಿರ್ಧಾರ ಅಲ್ಲಿ ಅವರು ಈ ವಾಯ್ಸ್ ಇರ್ಲಿ ಅಂತ ನನ್ನ ವಾಯ್ಸ್ ಸೆಲೆಕ್ಟ್ ಮಾಡಿದ್ರು ಆಮೇಲೆ ಅವ್ರು ನನ್ಗೊಂದು ಮೇಲ್ ಕಳಿಸೋದು ಈ ತರ ನಿಮ್ಮ ವಾಯ್ಸ್ ಸೆಲೆಕ್ಟ್ ಆಗಿದೆ ಇದರ ನೀವು ಒಂದು ಕಾಂಟ್ರಾಕ್ಟ್ ಸೈನ್ ಹಾಕಬೇಕು ಖುಷಿ ಆಯ್ತು ಸಹಜವಾಗಿ ಆಮೇಲೆ ಅಲ್ಲಿ ಹೋದೆ ಮತ್ತೆ ನೋಡಿದ್ರೆ ದೊಡ್ಡ ಸ್ಕ್ರಿಪ್ಟ್ ಅಲ್ಲಿ ನಮ್ಮ ಬಡಾವಣೆಗಳ ಹೆಸರೆಲ್ಲ ಇದೆ ಜಯನಗರ್ ಏನೋ ಈಗ ಏನೇನ್ ಬರುತ್ತೆ ಬಾಗಿಲ ಕೇಳಿದೆ ನಾನು ಇದು ನನ್ನ ಐಡಿಯಾ ಇಲ್ಲ ಇದು ಹೆಂಗ್ ಬರುತ್ತೆ ಅವಾಗ ಅವ್ರು ಹೇಳಿದ್ರು ಎಲ್ಲೋ ಮೆಟ್ರೋ ಸ್ಟೇಷನ್ ಇದ್ರೆ ಬಾಗಿಲು ತೆರೆಯುತ್ತೆ ಇದು ಡೋರ್ಸ್ ವೆಲ್ ಓಪನ್ ನಾವು ಯು ನೀಟ್ ಟು ಬಿ ಕೇರ್ಫುಲ್ ಇದೆಲ್ಲ ಹೇಳ್ತಾ ಹೋಗ್ಬೇಕು ದಟ್ಸ್ ವೈ ಬಿ ಅವರ್ ರೆಕಾರ್ಡಿಂಗ್ ಅದಾಯ್ತು ಅದಾದ್ಮೇಲೆ ಅಷ್ಟೇ ರೆಕಾರ್ಡಿಂಗ್ ಮುಗಿತು ಎಲ್ಲ ಆಮೇಲೆ ಥ್ಯಾಂಕ್ಸ್ ಅಂತ ಅವ್ರು ಮೇಲ್ ಕಳಿಸಿದ್ರು ಆಮೇಲೆ ಏನ್ ಮೆಟ್ರೋ ಬಿಟ್ಟಾಗ ಇನ್ನೂ ಶುರು ಆಗಿರ್ಲಿಲ್ಲ ಆಮೇಲೆ ನೋಡಿದ್ರೆ ಒನ್ ಫೈನ್ ಡೇ ಇರ್ತಾರಲ್ಲ ಹಂಗೆ ಮೆಟ್ರೋ ಶುರು ಆಗುತ್ತೆ ಬಾಯಪ್ಪನಹಳ್ಳಿ ಇಂದ ಎಚ್ ಜಿ ರೋಡ್ ಅದು ಫಸ್ಟ್ ಖುಷಿ ಏನಂದ್ರೆ ನನ್ನ ವಯಸ್ಸು ಬರುತ್ತೆ ಇಲ್ಲಿ ಈ ತರದ್ದು ಮತ್ತೆ ಅಂದ್ರೆ ಇನ್ನೂ ಒಂದೇನಂದ್ರೆ ಇಷ್ಟಾದ್ರೂ ನಾನ್ ಮೆಟ್ರೋ ನಲ್ಲಿ ಹೋಗಿರ್ಲಿಲ್ಲ ಆಮೇಲೆ ನಾನು ಹೌದು ಒಂದು ಕೂತುರ್ಲಾಯ್ತು ಹಿಂಗ್ ಕೇಳುತ್ತೆ ನನ್ನ ಧ್ವನಿ ಅಂತ ಒಂದು ದೀಪಾವಳಿ ದಿವಸ ಇವತ್ ಮೆಟ್ರೋ ಜಾಸ್ತಿ ರಶ್ ಇರಲ್ಲ ಅಂತ ನಮ್ಮ ಮನೆಯವರೆಲ್ಲಾ ಮಾಡಿ ಎಂ ಜಿ ರೋಡ್ ತನಕ ಹೋಗಿ ಪರಿಶೀಲರಿಂದ ಜಿ ರೋಡ್ ತನಕ ಹೋಗಿ ಎಂ ಜಿ ರೋಡ್ ಇಂದ ಬೈಪ್ನಳ್ಳಿ ಮೆಟ್ರೋ ಪ್ರಯಾಣ ಹೇಗಿರುತ್ತೆ ಮತ್ತೆ ನನ್ನ ಧ್ವನಿ ಹೆಂಗ ಕೇಳುತ್ತೆ ಅಂತಾನೆ ಹೋಗಿ ತುಂಬಾ ಖುಷಿ ಆಯ್ತು ತುಂಬಾ ಹೆಮ್ಮಾಯಿಸು ಇವತ್ತಂತೂ ಹೆಂಗಾಗಿದೆ ಅಂದ್ರೆ ಕಾರ್ ಬೇಕಾ ಮೆಟ್ರೋನಲ್ಲಿ ನಲ್ಲಿ ಕೊಟ್ಟೋಗೋಣ ಅನ್ನೋ ಮಟ್ಟಕ್ಕೆ ಎಲ್ರು ಮಾತಾಡ್ತಾರೆ ನಾನು ಅದನ್ನ ಮಾಡ್ತಾ ಇದ್ದೀನಿ ಸುಮಾರು ಸತಿ ಸೊ ಇಂಥ ಮೆಟ್ರೋ ಜೊತೆ ನಾನ್ ಧ್ವನಿಯಾಗಿದ್ದೀನಿ ಮುಂದೆ ನನ್ಗೆ